ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇರೋದು ಒಂದು ಗಿಡದ ಬಗ್ಗೆ. ಆ ಗಿಡ ಯಾವುದಪ್ಪ ಅಂದರೆ ಮಂಗರವಳ್ಳಿ ಗಿಡ. ಅದನ್ನು ನಮ್ಮ ಕಡೆ ನರಳೆ ಕುಡಿ ಅಂತ ಕರೀತಾರೆ. ಇದಕ್ಕೆ ಮೂಳೆಗೆ ಹೆಚ್ಚು ಕ್ಯಾಲ್ಸಿಯಂ ಕೊಡೋ ಗಿಡ ಅಂದರೆ ಮಾತ್ರೆಗಳಿಗಿಂತನೂ ಹೆಚ್ಚು ಕ್ಯಾಲ್ಸಿಯಂ ಕೊಡೋದು ಈ ಗಿಡದಲ್ಲಿ. ಇದು ಗಿಣ್ಣು ಗಿಣ್ಣಾಗಿ ಒಂದೊಂದು ಕಡ್ಡಿನೂ ಹಿಂಗೆ ನಾವು ಮುರಿದ್ರೆ ಮುರ್ಕೊಳ್ಳುತ್ತೆ, ಗಿಣ್ಣು ಗಿಣ್ಣು ಥರ ಇರುತ್ತೆ. ನಾನು ಇಲ್ಲಿ ಪಾಟಲ್ಲಿ ಹಾಕ್ಕೊಂಡಿರೋದ್ರಿಂದ ನಿಮ್ಗೆ ಆ ಥರ ಕಾಣಿಸ್ತಾ ಇದೆ. ಅದು ಊರ ಕಡೆ ಎಲ್ಲ ಬೇಲಿ ಕಡೆ ಎಲ್ಲ ಹಬ್ಬಿರುತ್ತೆ. ನಮಗೂ ಅಮ್ಮ ಬಾಣಂತಿಲೆಲ್ಲ ಮಾಡಿಕೊಡ್ತಾಯಿದ್ರು. ಇದರಲ್ಲಿ ಸಾಂಬಾರು ಮಾಡ್ತಾರೆ ಮತ್ತು ಚಟ್ನಿ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ಇದನ್ನು ಸಾಂಬಾರು ಮಾಡ್ತೀವಿ. ಈಗ ಯಾರಿಗಾದ್ರೂ ಮೂಳೆ ಮುರಿದಿದ್ರು ಕೂಡ, ಇಲ್ಲ ವಿಪರೀತ ಕ್ಯಾಲ್ಸಿಯಂ ಪ್ರಾಬ್ಲಮ್ ಇದ್ದಾಗ ನಾವು ವಾರದಲ್ಲಿ 3 ಸರಿ ಉಪಯೋಗಿಸೋದ್ರಿಂದ ಅವ್ರಿಗೆ ಬೇಗನೆ ಕ್ಯಾಲ್ಸಿಯಂ ರಿಕವರ್ ಆಗುತ್ತೆ ಮತ್ತು ಮುರಿದಿರೋ ಮೂಳೆನೂ ಕೂಡ ಕೂಡುವಂಥ ಶಕ್ತಿ ಈ ಗಿಡದಲ್ಲಿದೆ. ನೋಡಿ, ನಿಮಗೆ ಕಾಣ್ತಾ ಇದೆಯಲ್ವ, ಅದು ಎಲೆ ಸಮೇತನೇ ಸಣ್ಣ ಸಣ್ಣ ಎಲೆ ಬಿಟ್ಟಿರುತ್ತೆ, ಅದನ್ನು ಸೇರಿ ಉಪಯೋಗಿಸ್ಕೋಬೇಕು. ನಾನು ಉಪಯೋಗಿಸೋದ್ರಿಂದ ನನಗೆ ಗೊತ್ತಿರೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಾಗೋದ್ರಿಂದ ಉಪಯೋಗ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಥರ ಏನಾದರೂ ನಿಮ್ಮ ಸುತ್ತಮುತ್ತ ಇದ್ದರೆ ಈ ಗಿಡ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಸಾಂಬಾರಾದರೂ ಮಾಡ್ಬೋದು, ಚಟ್ನಿ ಆದರೂ ಮಾಡ್ಬೋದು. ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.